Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತು, ಹಿಂದೆಗಡೆ ಸೆಟಪ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಓ ಸ್ವಾತಿ ಅವ್ರ ಅಮ್ಮನ ಮನೇಲಿದ್ದಾರೆ ಅಂತ. ವೀರನ್ ಕರ್ಕೊಂಡು ಬಂದೆ. ಅವ್ನಿಗೆ ನಮ್ಮ ಮನೆಗಿಂತ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ಅಜ್ಜಿ ತಾತ ಆ್ಯಂಡ್ ಮಾಮ ಇರ್ತಾನೆ. ಆಮೇಲೆ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಸ್ವಲ್ಪ ಹುಡುಗರೆಲ್ಲ ಇದ್ದಾರೆ. ಸೊ ಅವ್ರ ಜೊತೆ ಆಟಾಡೋದು ಇಲ್ಲ ಆಮೇಲೆ ಜೂ ಇರ್ತಾನೆ ಅನ್ನೋ ಒಂಥರ ಒಂಥರ ಖುಷಿ. ನಮ್ಮ ಮನೇಲೇ ಇದ್ದಿದ್ದು ಅವ್ನಿಗೆ ಸ್ವಲ್ಪ ಬೋರ್ ಅನಿಸ್ತಾ ಇರುತ್ತೆ. ಸೊ ಇಲ್ಲ ಆದಷ್ಟು ವೀಕ್ಲಿ ಒಂದು 2-3 ಸತಿ ಕರ್ಕೊಂಬರೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಬಟ್ 2-3 ದಿವಸದಿಂದ ನನಗೆ ವ್ಲಾಗ್ ಮಾಡೋಕ್ಕೆ ಕೂಡ ಆಗಿರಲಿಲ್ಲ. ಸಖತ್ ಕೈ ನೋವು ಬಂದುಬಿಟ್ಟಿತ್ತು. ಏನಕ್ಕೆ ಅಂತ ಹೇಳ್ತೀನಿ, ಒಂದು ಸತಿ ನನ್ನ ಕೈ ಮುರಿದೋಗಿತ್ತು ಆಯಿತಾ. ಅದ್ರ ಸ್ಟೋರಿನ ಈ ವ್ಲಾಗಲ್ಲಿ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಅದು ಇವಾಗಲೂ ನೋವು ಬರ್ತಾಯಿದೆ ಅಂದರೆ ಏನಕ್ಕೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ ಆಯಿತಾ. ಆಮೇಲೆ ಇವತ್ತು ತುಂಬ ಜನ ಈ ಬ್ಯಾಗ್ ಲಿಂಕ್ ಹೇಳ್ತಾ ಇರ್ತೀರ, ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಆಮೇಲೆ ತುಂಬ ಜನ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ತಮ್ಮ ಅವರೆಲ್ಲ ನನ್ನ ಕೇಳ್ತಾ ಇರ್ತಾರೆ. ಇಲ್ಲೂ ನೋಡಿ ಬ್ಯಾಗಲ್ಲಿ ಕೂಡ ತಂದಿದ್ದೀನಿ. ಏನಂದರೆ ಇವಾಗ ನಾವು ನಿಮಗೆ ಹಾಗೆ ತೋರಿಸ್ತೀನಿ ನೋಡಿ, ಯಾವುದೇ ರೀತಿ ಮೇಕಪ್ ಇಲ್ಲ. ಈಗ ಲಿಪ್ಸ್ಟಿಕ್ ಕೂಡ ನಾನು ಅಪ್ಲೈ ಮಾಡಿಲ್ಲ, ಹಾಗೆ ಎದ್ದು ಹಾಗೆ ಬಂದಿದ್ದೀನಿ. ಏನಕ್ಕೆ ಅಂತ ನಾನು ನಿಮಗೆ ಕ್ಲೀನಾಗಿ ಹೇಳ್ತೀನಿ. ಇವಾಗ ತುಂಬ ಬಿಸಿಲಿದೆ, ತುಂಬ ಟ್ಯಾನ್ ಆಗ್ತಾರೆ. ಅದರಲ್ಲೂ ಹುಡುಗರು ಆಚೆ ಹೋಗ್ತಾರೆ ಕೆಲಸದ ಮೇಲೆ, ಇಲ್ಲ ಫ್ರೆಂಡ್ಸ್ ಜೊತೆ ಸುತ್ತೋದು, ಏನಾದರೂ ಇಂಪಾರ್ಟೆಂಟ್ ಕೆಲಸಕ್ಕೆ ಆಚೆ ಹೋಗೋದಿರುತ್ತೆ, ತುಂಬ ಟ್ಯಾನ್ ಇರುತ್ತೆ. ಆ್ಯಂಡ್ ಅವ್ರು ಸ್ವಲ್ಪ ಆಯ್ಲಿ ಸ್ಕಿನ್ ಇರುತ್ತೆ, ಆಚೆ ಡರ್ಟ್ ಆಮೇಲೆ ಪೊಲ್ಯೂಷನ್ ಎಲ್ಲದರಿಂದ, ಆಮೇಲೆ ಆ್ಯಕ್ನಿ ಆಗಿರುತ್ತೆ, ಆಮೇಲೆ ಆ ಆ್ಯಕ್ನಿ ಕಲೆಗಳು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ ಈ ಥರ. ಆ್ಯಂಡ್ ಹುಡುಗಿರ್ಗೂ ತುಂಬ ಜನ ನೋಡಿರ್ಬೋದು, ಈ ಫೇಸ್ ಒಂದು ಕಲರ್ ಇರುತ್ತೆ, ಕೈ ಈ ಅರ್ಧನೇ ಒಂದು ಕಲರ್ ಇರುತ್ತೆ. ಇವಾಗ ನನಗೂ ಅನಿಸುತ್ತೆ, ಇಲ್ಲಿಂದ ಈಚೆಗೆ ಒಂಥರ ಬೆಳ್ಳಗಿದೆ, ಇಲ್ಲಿಂದ ಒಂಚೂರು ಶೇಡ್ ಕಮ್ಮಿ ಇದೆ ಅಂತ. ಈ ಥರ ಎಲ್ಲ ತುಂಬ ಟ್ಯಾನ್ ಆಗೋ ರೀಸನ್ಸ್ ಇರುತ್ತೆ. ಸೊ ಆಮೇಲೆ ಯಾವ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಅನ್ನೋ ತುಂಬ ಜನಕ್ಕೆ ಆ ಕ್ವಶನ್ ಇರುತ್ತೆ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ರೆ ಸುಮ್ಮನೆ ಮನೇಲಿ ನೀವು ಫ್ರೀ ಆಗಿರುವಾಗ ಕ್ಯೂರ್ ಸ್ಕಿನ್ನಲ್ಲಿ ಡಾಕ್ಟರ್ ಕನ್ಸಲ್ಟೇಷನ್ನ ತೊಗೊಂಡು ನೀವು ನಿಮ್ಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ನೋಡಿ ಅದನ್ನು ತರಿಸ್ಕೊಳ್ಳಿ ಆಯಿತಾ. ಯಾಕಂದರೆ ಈಗ ಆಚೆ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ತೀನಿ ಅಂದರೆ ಅಪಾಯಿಂಟ್ಮೆಂಟ್ ತೊಗೊಬೇಕು. ಆ್ಯಂಡ್ ಅವ್ರ ಕನ್ಸಲ್ಟೇಷನ್ ಫೀಸ್ 1000 ರುಪೀಸ್ ಇರುತ್ತೆ. ಆ್ಯಂಡ್ ಅದಾದಮೇಲೆ ಅವ್ರು ಕೊಡೋ ಪ್ರಾಡಕ್ಟ್ಸ್ ಅದು 1,500 2,000 ಇರುತ್ತೆ. ಸೊ ಇಷ್ಟೊಂದೆಲ್ಲ ಖರ್ಚು ಮಾಡಿ ಹೋಗಿ ಬರೋದಕ್ಕೆ ಟ್ರಾವೆಲಿಂಗ್, ಇವಾಗ ನಮ್ಮ ಮನೆ ಪಕ್ಕದಲ್ಲೇ ಇರ್ತಾರೆ ಡರ್ಮಟಾಲಜಿಸ್ಟ್, ಇಲ್ವಲ್ಲ, ಅವರೆಲ್ಲೋ ಇರ್ತಾರೆ, ನಾವೆಲ್ಲೋ ಇರ್ತೀವಿ. ಹೋಗಿ ಬರೋಕ್ಕೆ ಪೆಟ್ರೋಲ್ ಕಾಸು, ಇಲ್ಲಾಂದರೆ ಕ್ಯಾಬ್ಗೆ ಹೋಗಿ ಬರ್ತೀನಿ ಅಂದರೆ ಅದಕ್ಕೊಂದು 500 1000 ಇರುತ್ತೆ. ಸೊ ಇಷ್ಟೆಲ್ಲ ತಲೆನೋವು. ಇವಾಗ ನಾನು ಒಬ್ಬಳೇ ಹೋಗೋಕೆ ನನಗೆಲ್ಲೋ ಭಯ, ಸೊ ನೀನು ಬಾ ಅಂದರೆ ಅವ್ರ ಕೆಲಸ ಬಿಟ್ಟು ಬರಬೇಕು, ಈ ಥರ ತುಂಬ ತಲೆನೋವು ಇರುತ್ತೆ. ಅದ್ರ ಬದಲು ಮನೇಲಿ ನೀವು ಯಾವಾಗ ಫ್ರೀ ಇರ್ತೀರೋ ನೋಡಿ ಆವಾಗ CureSkin doctor ಹತ್ರ ಕನ್ಸಲ್ಟೇಷನ್ ತೊಗೋಬೋದು. ಅದು ಫ್ರೀ, 1 ರೂಪಾಯಿ ಕೊಡೋಂಗಿಲ್ಲ, ಯಾವುದೇ ಅಪಾಯಿಂಟ್ಮೆಂಟ್ ತೊಗೊಳಂಗಿಲ್ಲ, ಏನಿಲ್ಲ. ಅದಾಯಿತಾ. ಅದಾದಮೇಲೆ ನಿಮ್ಮ ಸ್ಕಿನ್ ಯಾವ ಥರ ಇದೆ ಆ್ಯಂಡ್ ಏನು ಕನ್ಸರ್ನ್ ಇದೆ ಅಂತ ನೋಡಿ ಅವರು ನಿಮಗೆ ಒಂದೆರಡು ಫೋಟೋಸ್ನ ಕಳ್ಸೋಕ್ಕೆ ಹೇಳ್ತಾರೆ, ಸೈಡಿಂದ ಫ್ರಂಟಿಂದ ಎಲ್ಲ. ಸೊ ಅದನ್ನು ಕಳ್ಸಿದ್ಮೇಲೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಆ್ಯಂಡ್ ನಿಮ್ಮ ಸ್ಕಿನ್ಗೆ ಯಾವ ಥರ ಪ್ರಾಡಕ್ಟ್ಸ್ ವರ್ಕ್ ಆಗುತ್ತೆ. ಇವಾಗ ನನಗೆ ಕಿಟ್ಟಲ್ಲಿ ಇಷ್ಟು ಪ್ರಾಡಕ್ಟ್ನ ಕೊಟ್ಟಿದ್ದಾರೆ ಆಯಿತಾ. ಈ ಪ್ರಾಡಕ್ಟ್ ನನ್ನ ಪ್ರಾಬ್ಲಮ್ ಏನಿದೆ ಆ್ಯಂಡ್ ನನ್ನ ಕನ್ಸರ್ನ್ಸ್ ಏನಿದೆ, ನನಗೆ ಏನಕ್ಕೆ ಟ್ರೀಟ್ಮೆಂಟ್ಗೆ ಯಾವ ಥರ ಕ್ರೀಮ್ ಯೂಸ್ ಮಾಡಬೇಕು, ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಆ್ಯಂಡ್ ಇದೇ ಸೇಮ್ ನಿಮ್ಗೆ ಕೊಡಲ್ಲ, ಯಾಕಂದರೆ ನಿಮ್ಮದೇ ಬೇರೆ ಇರುತ್ತೆ ಸ್ಕಿನ್ ಟೈಪ್ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಸ್ ಆ್ಯಂಡ್ ನಿಮ್ಮ ಇಶ್ಯೂಸೇ ಬೇರೆ ಇರುತ್ತೆ, ನಿಮಗೆ ಬೇಕಾಗಿರೋ ಪ್ರಾಡಕ್ಟೇ ಬೇರೆ ಇರುತ್ತೆ. ಸೊ ನಿಮಗೆ ಬೇರೆ ಕಿಟ್ನ ಕೊಡ್ತಾರೆ. ಸೊ ಅದು ಇವಾಗ ನನಗೆ ಒಂದು ಕಿಟ್ ಕೊಟ್ಟಿದ್ದಾರೆ, ನಮ್ಮ ಒಂದು CureSkin use ಮಾಡ್ತಾರೆ, ಅವ್ರಿಗೊಂದಿದೆ. ಆ್ಯಂಡ್ ನನ್ನ ತಮ್ಮನೂ ಕೂಡ ಯೂಸ್ ಮಾಡ್ತಾನೆ, ಅವನಿಗೆ separate kit and separate separate product ಇರುತ್ತೆ ಅದರಲ್ಲಿ. ಆ್ಯಂಡ್ ಇವಾಗ ಯಾಕಂದರೆ ನನಗೆ ಒಂದು ಇವಾಗ ನೋಡಿ, ನನಗೆ ಇದ್ದಿದ್ದು ಮಾರ್ಕ್ ಇಶ್ಯೂ, ತಮ್ಮಂಗೆ ಇದ್ದಿದ್ದು ಈ ಬಂಗ್ ಅಂತಾರಲ್ಲ ಅದ್ರದ್ದು ಇಶ್ಯೂ, ಆ್ಯಂಡ್ ಸುಹಾಸ್ಗಿರೋದು ಒಂಥರ ಕಲೆ, ಆಮೇಲೆ ಅವನಿಗೆ ಟ್ಯಾನ್ ಆ ಥರ ಪ್ರಾಬ್ಲಮ್. ಸೊ ಅವ್ನಿಗೆ ಅದೇ ಥರದ್ದು ಪ್ರಾಡಕ್ಟ್ನ ಕೊಟ್ಟಿರ್ತಾರೆ. ಸೊ ನನಗೆ ಏನಂದರೆ ಇದು ಇಷ್ಟ ಆಗೋದು. ಇನ್ನೊಂದು ಒಳ್ಳೆ ರೀಸನ್ ಏನಂದರೆ, ಇವಾಗ ನಾನು ಯಾವುದೋ ಕಡೆ ಕನ್ಸಲ್ಟೇಷನ್ ತೊಗೊಂಡು ಪ್ರಾಡಕ್ಟು ತೊಗೊಂಡು ಆಚೆ ಹೋಗಿ ಬಂದು ಎಲ್ಲ ಇಷ್ಟೆಲ್ಲ ಖರ್ಚು ಮಾಡಿರ್ತೀನಿ. ಬಟ್ ಇನ್ನೊಂದು ಸತಿ ನಾನು ಹೋಗಬೇಕು, ಒಂದು 15 ದಿನ ಒಂದು ತಿಂಗಳು ಬಿಟ್ಟು ನಾನು ಇನ್ನೊಂದು ಸತಿ ಹೋಗ್ಬೇಕಂದ್ರೆ ಅವ್ರು ಇನ್ನೊಂದು ಸತಿ ಮತ್ತೆ ಕನ್ಸಲ್ಟೇಷನ್ ಚಾರ್ಜ್ ಇಸ್ಕೊತಾರೆ 1,000, ಅದಕ್ಕೆ ಹೋಗಿ ಬರೋಕ್ಕೆ ದುಡ್ಡು. ಬಟ್ ಕ್ಯೂರ್ ಸ್ಕಿನ್ನಲ್ಲಿ ಆಗಲ್ಲ, ನಿಮಗೆ ಅವರೇ ಫಾಲೋ ಅಪ್ ಮಾಡ್ತಾರೆ 30 ಡೇಸ್ ಆದಮೇಲೆ, ಅದು ಫ್ರೀ ಆಫ್ ಕಾಸ್ಟಲ್ಲಿ. ಆ್ಯಂಡ್ ನಿಮ್ಗೆ ಏನೇ ಡೌಟ್ ಇದ್ದರು ಪ್ರಾಡಕ್ಟ್ ಬಗ್ಗೆ ಆಗಲಿ, ನಿಮ್ಮ ಡಯಟ್ ಬಗ್ಗೆ ಆಗಲಿ, ಆ್ಯಂಡ್ ನಿಮ್ಮ ಸ್ಕಿನ್ ಕೇರ್, ಹೇರ್ ಕೇರ್, ಏನೇ ಕನ್ಸರ್ನ್ಸ್, ಏನೇ ಡೌಟ್ ಇದ್ದರೂ ನೀವು ಚಾಟ್ ಮಾಡ್ಬೋದು ಡರ್ಮಟಾಲಜಿಸ್ಟ್ ಹತ್ರ. ಆ್ಯಂಡ್ ಅದು ಕೂಡ ಫ್ರೀ ಆಫ್ ಕಾಸ್ಟ್. ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ಗೆ ನಾನು ಯಾವಾಗಲೇ ಹೇಳ್ದಂಗೆ ಪರ್ಸ್ನಲೈಸ್ಡ್ ಪ್ರಾಡಕ್ಟ್ಸ್ನ ಕಸ್ಟಮೈಸ್ ಮಾಡಿ ಅವರು ಕಳಿಸ್ತಾರೆ. ಸೊ ಅದು ಸೂಪರ್. ಆ್ಯಂಡ್ ಇದಕ್ಕೆ ನಿಮಗೆ ಸ್ಕ್ರೀನ್ ಮೇಲೆ ಹೋಗ್ತಾರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ 300 ರೂಪಾಯಿ ಡಿಸ್ಕೌಂಟ್ ಕೂಡ ಸಿಗುತ್ತೆ ನನ್ನ ಫಸ್ಟ್ 100 ಸಬ್ಸ್ಕ್ರೈಬರ್ಸ್ಗೆ. ಸೊ ಯಾರಿನ್ನೂ CureSkin ಪ್ರಾಡಕ್ಟ್ಸ್ನ ತೊಗೊಂಡಿಲ್ಲ, ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಕೂಪನ್ ಕೋಡ್ನ ಯೂಸ್ ಮಾಡಿ ತೊಗೊಳ್ಳಿ. 100 ಜನ ಆದಮೇಲೆ ನಿಮಗೆ ಈ ಕೂಪನ್ ಕೋಡ್ ವರ್ಕ್ ಆಗಲ್ಲ. ಸೊ ಬೇಗ ಬೇಗ ಹೋಗಿ ತೊಗೊಳ್ಳಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ನಾನು ಬೆಸ್ಟ್ ಅಂತಲೇ ಹೇಳ್ತೀನಿ. ನೀವೇ ನೋಡ್ಬೋದು ನನ್ನ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ಹೇಗಿದೆ ಆ್ಯಂಡ್ ನನಗೆ ಹೇಗೆ ನೀವೇ ವ್ಲಾಗಲ್ಲೇ ನೋಡ್ತೀರಾ, ನಾನು ಇದು ತೋರಿಸೋದು ಅವಶ್ಯಕತೆ ಇರಲ್ಲ. ಮುಂಚೆ ಹೇಗೆ ಕಲೆ ಇತ್ತು ಆ್ಯಂಡ್ ಹೀಗೆ ಹೇಗಾಗಿದೆ. ಆ್ಯಂಡ್ ಈಗ ನೋಡಿ ಇಲ್ಲಿ ಕೂತಿದ್ರೆ ಗ್ಲೋ ಏನು ನ್ಯಾಚುರಲ್ ಲೈಟು, ನಾನು ಯಾವುದೇ ರೀತಿ ರಿಂಗ್ ಲೈಟ್ ಯೂಸ್ ಮಾಡಲ್ಲ, ಏನೂ ಇಲ್ಲ. ಕಿಟಕಿಯಿಂದ ಬರ್ತಾರೋ ನ್ಯಾಚುರಲ್ ಲೈಟ್ಗೆ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಇದೆ ಫೇಸು ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ಇಲ್ಲಿ ರೆಕಮೆಂಡ್ ಮಾಡ್ತೀನಿ. ಇದ್ರ ಲಿಂಕ್ ಆ್ಯಂಡ್ ಕೂಪನ್ ಕೋಡ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿರ್ತೀನಿ. ಒಂದಷ್ಟು ಜನಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲಿದೆ ಅನ್ನೋದು ಗೊತ್ತಾಗಲ್ಲ, ಸೊ ಅವ್ರಿಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ಹೋಗಿ ನೋಡಿ, ಚೆಕ್ ಮಾಡಿ, ಪ್ರಾಡಕ್ಟ್ನ ಬೈ ಮಾಡಿ, ನೀವೇ ಬಂದು ಹೇಳ್ತೀರಾ. ಆ್ಯಂಡ್ ನೀವೇನಾದ್ರು ಯೂಸ್ ಮಾಡಿದರೆ ನಿಮ್ಮ ರಿವ್ಯೂ ಹೇಗಿತ್ತು ಅಂತ ಹೇಳಿ. ರೆಗ್ಯುಲರಾಗಿ ಯೂಸ್ ಮಾಡಿ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೆ. ನಾನು ಪ್ರೆಗ್ನೆಂಟ್ ಆಗಿದ್ದೆ, ಇವಾಗ ಆಲ್ರೆಡಿ ವೀರಿಗೆ 1 ಇಯರ್ ಆಗೋಗಿದೆ. ಸೊ ಅವಾಗಿಂದ ಯೂಸ್ ಮಾಡ್ತಾಯಿದ್ದೀನಿ. ಒಂಥರ ಕನ್ಸಿಸ್ಟೆನ್ಸಿ ಇರಬೇಕು ಆ್ಯಂಡ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಸೊ ಕಣ್ಮುಚ್ಕೊಂಡು ನೀವು ಬೈ ಮಾಡ್ಬೋದು. ಅದರಲ್ಲೂ ಒಳ್ಳೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಲ್ವಾ, ಸೊ ತಗೊಳ್ಳಿ. ಆ್ಯಂಡ್ ನಾನು ಏನಂದರೆ ಇದನ್ನು ಬ್ಯಾಗಲ್ಲಿ ಇಟ್ಕೊಂಡು ಬಂದ್ಬಿಟ್ಟಿರ್ತೀನಿ. ಎಲ್ಲಾದರೂ ಮಖ ಸಂಜೆ ಹೆಂಗಿದ್ರು ಮುಖ ತೊಳೆದು ಒಂಚೂರು ನನ್ನ ಡೈಲಿ ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಳಕ್ಕಾಗುತ್ತೆ ಅಂತ. ಆ್ಯಂಡ್ ಈ ಬ್ಯಾಗ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರ ಆಯಿತಾ. ಇದು ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿ ತೊಗೊಂಡಿದ್ದು. ಆ ಇನ್ಸ್ಟಾಗ್ರಾಮ್ ಪೇಜು ಅಂದರೆ ಅವ್ರ ವೆಬ್ಸೈಟ್ ಕೂಡ ಇದೆ, ಅದರಲ್ಲಿ ಲಿಂಕ್ ಹಾಕ್ತೀನಿ. ಸ್ವಲ್ಪ ಕಾಸ್ಟ್ಲಿ, I think ಇದು 2200 ಏನೋ ಹತ್ತತ್ರ ಬರುತ್ತೆ, ಮರ್ತೋಗ್ಬಿಟ್ಟಿದ್ದೀನಿ. ಆಫರ್ ಯಾವಾಗಾದ್ರು ಇದ್ದರೆ ನೋಡಿ ತೊಗೊಳ್ಳಿ. ಇದರಲ್ಲಿ ತುಂಬ ಪ್ಲೇನ್ ಕಲರ್ಸು ಸಿಗುತ್ತೆ, ಅಂದರೆ ಬ್ಲೂ, ಆರೆಂಜ್, ರೆಡ್ ಆ ಥರ ಎಲ್ಲ. ಬಟ್ ನಂಗೆ ಈ ಥರ ಚೀತಾ ಪ್ರಿಂಟ್ ಥರದ್ದು ಒಂಥರ ಲೆಪರ್ಡ್ ಪ್ರಿಂಟ್ ಆ ಥರ ಇಷ್ಟ ಆಯಿತು. ಸೊ ಈ ಥರ ತೊಗೊಂಡೆ, ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಸ್ಪೇಷಿಯಸ್ ಆಗಿದೆ. ಸಾಕು, ಇಷ್ಟು ದೊಡ್ಡದಾಗಿದ್ದರೆ ಬೇಜಾನ್ ತುಂಬೋದು. ಇದರಲ್ಲಿ ಏನೇನು ತುಂಬಿದ್ದೀನಿ ಗೊತ್ತಾ? ಕ್ಯೂರ್ಸ್ಕಿಂದು ಒಂದು ಬಾಕ್ಸು, ಇರೋದು ಎಷ್ಟೊಂದು ಡೈಪರ್, ಬಟ್ಟೆ, ಆ್ಯಂಡ್ ಅದ್ರ ಮಧ್ಯೆ ನನ್ನ ಸನ್ ಗ್ಲಾಸ್ಗಳು, ಆಮೇಲೆ ಅವನದು ಎಕ್ಸ್ಟ್ರಾ ಒಂದು ಜೊತೆ ಬಟ್ಟೆ ಇಟ್ಟಿರ್ತೀನಿ, ಒಂದು 4 ಡೈಪರ್ ಇಟ್ಟಿರ್ತೀನಿ, ಆ್ಯಂಡ್ ಅವನ್ನ ಕ್ರೀಮ್ಸ್ ಇಟ್ಟಿರ್ತೀನಿ, ರ್ಯಾಶ್ ಕ್ರೀಮ್ ಆ್ಯಂಡ್ ಒಂದು ಈಗ SPF sunscreen, ಆಮೇಲೆ ಒಂದು ಫೇಸ್ ಕ್ರೀಮ್, ಇಷ್ಟೆಲ್ಲ ಇಟ್ಕೊಂಡು ಬಂದಿರ್ತೀನಿ. ಸೊ ಸ್ಪೇಸ್ ಚೆನ್ನಾಗಿದೆ. ಆ್ಯಂಡ್ ಈ ಬ್ಯಾಗ್ದು ಅವರ ಪೇಜ್ ಲಿಂಕ್ ಸಿಕ್ಕಿದ್ರೆ ಅದನ್ನು ಕೂಡ ಕಳಿಸ್ತೀನಿ. ಇವತ್ತೇನು ಮಾಡ್ಕೊಳ್ಳಿಲ್ಲ. ಇನ್ನೊಂದು ಕೈದು ಸ್ಟೋರಿ ಹೇಳ್ತೀನಿ ಅಂದಲ್ವಾ. ಇದೇನಾಗಿತ್ತು ಅಂದರೆ, ನಾನು ಸೆಕೆಂಡ್ PUC ಅನಿಸುತ್ತೆ, ಸೆಕೆಂಡ್ PUC ಓದುವಾಗ ನಮ್ಮನೆ ಶ್ರೀನಗರಲ್ಲಿ ಇದ್ವಲ್ಲ, ಅಲ್ಲಿದ್ದಾಗ ನಮ್ಮಮ್ಮ ಅಂಗಡಿಗೆ ಹೋಗ್ಬೇಕಿತ್ತು, ನಾನು ಕಾಲೇಜಿಗೆ ಹೋಗ್ತಾಯಿದ್ದೆ. ನಂದು ಆ್ಯಕ್ಸೆಸ್ ಗಾಡಿ ಇತ್ತು. ಸರಿ ಅಂಗಡಿ ಹತ್ರ ಡ್ರಾಪ್ ಮಾಡಿಬಿಡ್ತೀನಿ, ಡೌನಲ್ಲಿ ಇದ್ವಿ ನಮ್ಮ ಅಂಗಡಿಯಿಂದ ಡೌನಲ್ಲಿ ನಮ್ಮ ಮನೇಲಿ. ಸರಿ ಡ್ರಾಪ್ ಮಾಡಿಬಿಡ್ತೀನಿ ಇರು ಅಂದೆ. ನಮ್ಮ ಸರಿ ಕಾರ್ನರ್ಗೆ ಬಂದಿರ್ತೀನಿ ಬಾ ಅಂದರು. ಹಿಂಗೆ ತಿರ್ಗಿಸ್ಕೊಂಡು ಹಿಂಗೆ ಟರ್ನ್ ಮಾಡ್ತಾಯಿದ್ದೆ, ಆ ಕಡೆ ಬಂಡಿ ಮಕ್ಕಳಮ್ಮ ಟೆಂಪಲಿಂದ ಡೌನ್ ನಮ್ಮ ಮನೆ ಇದ್ದಿದ್ದು. ಆ ಡೌನ್ಗೆ ಅವನು ಸ್ಪೀಡಾಗಿ ಬಂದ್ಬಿಟ್ಟ. ಒಂದು ಹಿಂಗೆ ತಿರ್ಗಿಸ್ತಾ ಇದ್ದೀನಿ, ಡೊರ್ ಅಂತ ಒಂದು ಇಟ್ಟೆ ಬಿಟ್ಟ. ಇಟ್ಟಿದ ತಕ್ಷಣ ಗಾಡಿನೂ ಬಿದ್ದೋಯ್ತು, ನಾನು ಉಳ್ಕೊಂಡು ಬಿದ್ದೋದೆ. ಆವಾಗ ಏನಾಯ್ತು, ಹಿಂಗೆ ಬಿದ್ದಾಗ ಹಿಂಗೆ ಕೈ ಕೊಟ್ಬಿಟ್ಟಿದ್ದೆ ಇಲ್ಲಿ. ಆಮೇಲೆ ಅವಾಗ ಬಿದ್ದಿದ್ದೀನಿ, ಗಾಡಿ ಓಡಿಸ್ಕೊಂಡು ಅಮ್ಮನ ಬಿಟ್ಟಿದ್ದೀನಿ, ಕಾಲೇಜ್ಗೆ ಹೋದೆ. ಆಮೇಲೆ ಬಂದ್ವಿ. ನಮ್ಮಮ್ಮ ಏನು ಮಾಡಿದ್ರು, ಚಪಾತಿ ಲಟ್ಟಿಸ್ತಾಯಿದ್ರು. ಬೇಯಿಸೆ ನಾನು ಲಟ್ಟಿಸ್ತೀನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಂಗೆ ಅಲ್ಲಿವರೆಗೂ ಒಂಥರ ನೋವು ನೋವು ಅನ್ನಿಸ್ತಾಯಿತ್ತು. ಅದಕ್ಕೆ ಬೇಗ ಬಂದ್ಬಿಟ್ಟಿದ್ದೆ ಕಾಲೇಜಿಂದ. ಬಿದ್ಬಿಟ್ನಲ್ಲ ಒಂಥರ ಅನ್ನಿಸ್ತಾಯಿತ್ತು, ಕೈ ಬೇರೆ ಸ್ವಲ್ಪ ಪೇನ್ ಆಗ್ತಾಯಿತ್ತು. ಆಮೇಲೆ ಮನೆಗೆ ಬಂದಮೇಲೆ ನಮ್ಮಮ್ಮ ಚಪಾತಿ ಲಟ್ಸೆ ಬೇಯಿಸು ಅಂದಿದ ತಕ್ಷಣ ಸರಿ ಅಂತ ಹೋದೆ. ಮಚ್ಚೆಕಾಯಿ ಅಂತ ಹೇಳ್ತೀವಲ್ಲ ನಾವು ಚಪಾತಿ ಎತ್ತಾಕೋದು, ಅದನ್ನ ಎತ್ತಿ ಹಿಂಗೆ ಫ್ಲಿಪ್ ಮಾಡ್ತಾ ಹೋಗ್ತಾ ಇದ್ದೀನಿ, ಆಗ್ತಾಯಿಲ್ಲ. ಕೈ ಸಖತ್ತು ನೋವ್ತಾ ಇದೆ ಒಂಥರ, ನಮ್ಗೆ ಆಗಲಿಲ್ಲ, ಒಂದೇ ಒಂದು ಚಪಾತಿ ಹಿಂಗೆ ತಿರುಗಿಸೋಕ್ಕಾಗಲಿಲ್ಲ ಮಚ್ಚೆಕಾಯಿಲಿ ಅಂದ್ಬಿಟ್ಟು, ಅಮ್ಮ ಆಗ್ತಾಯಿಲ್ಲ ನಂಗೆ ಸಖತ್ತು ನೋವ್ತಾ ಇದೆ ಅಂತ ಅಂದೆ. ಆಮೇಲೆ ಸಡನ್ನಾಗೆ ಓ ಏನೋ ಮೇಜರ್ ಆಗಿರಬೇಕು, ಸಖತ್ ಪೇಯ್ನ್ ಆಗೋಯ್ತು ನನಗೆ. ಮಚ್ಚೆಕಾಯಿ ಇಟ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ನೋವ್ತಾಯಿತ್ತು. ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋದ್ವಿ, ಅವರು ಒಂದು ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ ಅಂದರು. ಕೈದು ಸ್ಕ್ಯಾನ್ ಮಾಡಿಸಿದ ತಕ್ಷಣ ಇಲ್ಲಿ ಮೂಳೆ ಮುರಿದೋಗಿತ್ತು. ಆಮೇಲೆ ಅವರು ಒಂಥರ ಈ ಸಿಮೆಂಟ್ ಹಾಕ್ತಾರಲ್ಲ, ಆವಾಗ ಒಂಥರ ಹೊಸ್ದಾಗಿ ಬಂದಿತ್ತು, ಅಂದರೆ ಬ್ಲೂ ಕಲರ್ ಹಾಕ್ತಾರೆ, ವೈಟ್ ಕಲರ್ದು ಒಂಥರ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಬ್ಲೂ ಕಲರ್ ಹಾಕ್ತಾರೆ. ಅದು ಒಂಥರ ಸಿಮೆಂಟ್ ಥರನೇ, ಬಟ್ ಅಷ್ಟು ವೆಯ್ಟ್ ಇರಲ್ಲ, ಬಟ್ ಮ್ಯಾನೇಜಬಲ್ ಇರುತ್ತೆ. ಅದನ್ನು ಕೊಟ್ಟರು, ಅದನ್ನು ಹಾಕಿದ್ರು. ಅದನ್ನು ಹಾಕಿ 30 ಡೇಸ್ ಬಿಡಬೇಕು ಅಂದರು. ಅಪ್ಪ ಆಮೇಲೆ ಮುರಿದೋಗಿತ್ತಲ್ಲ, ಸರಿ ಹಾಕಿಸ್ಕೊಂಬಂದೆ. 30 ದಿವಸ ಅಂದ್ಬಿಟ್ರಾ, ಒಂದು 10 ದಿವಸ ಅಷ್ಟಕ್ಕೆ ನಂಗೆ ಸಖತ್ತು ಅದು ಕಿತ್ಬಿಡ್ಬೇಕು ಅನ್ನೋ ಥರ, ಯಾಕಂದರೆ ಒಳಗಡೆ ಎಲ್ಲ ಇಚ್ಚಿಂಗ್ ಅನ್ನಿಸ್ತಾ ಇದೆ. ಆಮೇಲೆ ನನಗೆ ಅದು ಈ ಸಂದಿಲೆಲ್ಲ ಒಂಥರ ಗಲೀಜು, ಆ ಸ್ಮೆಲ್ ಬೇರೆ ಒಂಥರ ಅನ್ನಿಸ್ತಾ ಇತ್ತು. ನನಗೆ ಇಷ್ಟ ಆಗ್ತಾ ಇರಲಿಲ್ಲ, ತೆಗ್ದಾಕ್ಬಿಡ್ಬೇಕು ನನಗೆ ಫಸ್ಟು. ಯಾಕಂದರೆ ನಾನು ಒಂದು ಹೇರ್ ಸ್ಟೈಲ್ ಕೂದಲು ಎತ್ತಿ ರಬ್ಬರ್ ಬ್ಯಾಂಡ್ ಹಾಕೋಕ್ಕಾಗ್ತಾ ಇರಲಿಲ್ಲ, ಅದರಲ್ಲಿ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಅದು ಕರೆಕ್ಟಾಗಿ ರೈಟ್ ಹ್ಯಾಂಡ್ ಇದು ರೈಟ್ ಹ್ಯಾಂಡ್ಗೆ ಆಗ್ಬಿಟ್ಟಿತ್ತು. ನನಗೆ ಯಾಕಾದ್ರೂ ಇದನ್ನ ಹಾಕ್ಸ್ಕೊಂಡು ಬಂದು ಮುರಿದೋಗಿದ್ರು ಹೆಂಗೋ ಮ್ಯಾನೇಜ್ ಮಾಡ್ಬೋದಿತ್ತು ಅನ್ನೋ ಥರ ಆಗೋಯಿತು. ಹಂಗಂಗು 15 ದಿವಸ ಸುಮ್ಮನೆ ಇದ್ದೆ. 15 ದಿವಸ ಆದಮೇಲೆ ಹೆಂಗಾರು ಮಾಡಿ ನಾನೇ ಕಟ್ ಮಾಡ್ಕೊಬಿಡೋಣ, ಹಾಸ್ಪಿಟ್ಲಿಗೆ ಹೋದ್ರೆ ಅವ್ರು ಕಟ್ ಮಾಡಲ್ಲ ಅಂದರು. 30 ಡೇಸ್ ಅಂದರೆ 30 ಡೇಸ್ ಹಾಕೋಬೇಕು, ಇಲ್ಲಾಂದರೆ ಅದು ಮೂಳೆ ಕೂರಲ್ಲ, ನೀವು ಹಿಂಗೆಲ್ಲ ಬೇಗ ಬೇಗ ತಕ್ಕೊಂಬಿಟ್ರೆ ತೆಗಿಯಲ್ಲ ಅಂದ್ಬಿಟ್ರು. ಸರಿ, ಇನ್ನೇನು ಇವ್ರು ತೆಗಿಯಲ್ಲ ಅಂತವ್ರೆ, ನಂಗೆ ಇಟ್ಕೊಳಕ್ಕೆ ಆಗೋದಿಲ್ಲ, ಮೂಳೆ ನನಗೇನು ಇವಾಗೇನು ನೋವಿಲ್ಲ, ಕೂರ್ಕೊಂಡಿರುತ್ತೆ ಅಂತ ನಾನೇ ಗೊತ್ತಲ್ಲ ಅವಾಗೆಲ್ಲ ತಲೆಯಲ್ಲೇ ನಾವೇ ಡಿಸೈಡ್ ಮಾಡ್ಕೊಂಬಿಟ್ಟು ಸರಿ ಅಂದ್ಬಿಟ್ಟು ಏನು ಮಾಡಿದೆ, ಬಿಸಿನೀರಲ್ಲಿ ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ಕತ್ರಿ ತೊಗೊಂಡು ಕತ್ತರಿಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕತ್ರಿಲಿ ಕಟ್ಟೆ ಆಗ್ತಾಯಿಲ್ಲ, ನಮ್ಮನೇಲಿ ನೆಟ್ಟಗಿರೋ ಕತ್ತರಿ ಇರಲಿಲ್ಲ ಫಸ್ಟ್ ಆಫ್ ಆಲು, ಕಟ್ಟೆ ಆಗ್ತಾಯಿರ್ಲಿಲ್ಲ. ಆಮೇಲೆ ಏನೇನು ಮಾಡೋದು, ನಾನು ನನ್ನ ಫ್ರೆಂಡೆಲ್ಲ ಸೇರಿಕೊಂಡು ಈ ಚಿಕ್ಕದು ಗರ್ಗಸ ಥರ ಬರುತ್ತಲ್ಲ ಅದರಲ್ಲೆಲ್ಲ ಹಿಡ್ಕೊಂಡು ಕುಯ್ದು ಕುಯ್ದು ಎಳಿಯೋಕ್ಕೆಲ್ಲ ಟ್ರೈ ಮಾಡಿ ಹಂಗೆ ಹಿಂಗೆ ಮಾಡಿ ತೆಗೆದ್ವಿ. ಒಂದು 1 ಅವರ್ 2 ಅವರ್ ಸರ್ಕಸ್ ಮಾಡಿ ತೆಗ್ದ್ಬಿಟ್ವಿ ನಾವೇ. ಆಮೇಲೆ ಸಮಾಧಾನ ಆಯಿತು. ಆಮೇಲೆ ಏನು ಅಷ್ಟು ನೋವಿರಲಿಲ್ಲ, ಸ್ವಲ್ಪ ಜುಮ್ ಅನ್ನೋದು ಇಲ್ಲಿ ಏನಾದರೂ ಈ ಥರ ಜಾಸ್ತಿ ಏನಾದ್ರು ಮಾಡಿದಾಗ. ಆಮೇಲೆ ಸುಮ್ಮನೆ ಇದ್ದೆ. ಅವಾಗ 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 ಪೇಯ್ನ್ ಬರುತ್ತೆ ಅದು. ಮೊನ್ನೆ ಹಿಂಗೆ ಕುತ್ಕೊಂಡು ಹಿಂಗೆ ಎದೊಳುವಾಗ ಕೈನ ಹಿಂಗೆ ಊರ್ಬಿಟ್ಟು ಎದೊಳಕ್ಕೆ ಹೋದೆ, ಹಿಂಗೆ ನಟ್ಟಂತು ಅದು ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸಖತ್ ನೋವ್ತಾಯಿತ್ತು. ಸುನಿ ಹಂಗೆ ಅಂದರು, ಬಾ ನೋವು ತೋರಿಸ್ಕೊಂಬರೋಣ, ಅದು ಮುರಿದೋಗಿರೋದು ಏನಾಗಿದೆ ಎತ್ತ ಅಂತ ಅಂದರು. ಅಲ್ಪ ಬರಲ್ಲ, ಮತ್ತೆ ಮತ್ತೆ ಬಂದರೆ ಅವ್ರು ಮತ್ತೆ ಸಿಮೆಂಟ್ ಗಿಮೆಂಟ್ ಹಾಕ್ಬಿಡ್ತಾರೆ, ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ಹೋಗಲಿಲ್ಲ. ಕೈಗೆ ಸುಮ್ಮನೆ ಅದು ಕ್ರೇಪ್ ಬ್ಯಾಂಡೇಜ್ ಇರ್ತಲ್ಲ ಅದನ್ನು ಸುತ್ತಕೊಂಡು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದೆ. ಸೊ ಆ ರೀಸನ್ಗೆ ಒಂದೆರಡು ದಿನ ಫೋನ್ಗಿನ್ ಇಟ್ಕೊಂಡು ಸರ್ಕಸ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಬಿಟ್ಬಿಟ್ಟೇ ಇದ್ದೆ. ಆರಾಮಾಗಿರೋಣ, ಇವತ್ತು ಅಷ್ಟೇ ಸ್ವಲ್ಪ ಆರಾಮಾಗಿರೋಣ ಅಂದ್ಬಿಟ್ಟು ವೀರನ್ನ ಕರ್ಕೊಂಬಂದಿದ್ದೀನಿ. ಇಲ್ಲಿ ಅಂದರೆ ನಮ್ಮಪ್ಪ ನಮ್ಮಮ್ಮ ಎಲ್ಲ ಓಡಾಡ್ಸ್ಕೊಂಡಿರ್ತಾರೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂದ್ಬಿಟ್ಟು ಬಂದಿದ್ದೀನಿ. ಮನೇಲೂ ಅಷ್ಟೇ, ಅವನೇನು ಅಷ್ಟು ತೀಟೆ ಇಲ್ಲ, ರೂಮಲ್ಲಿ ಅವ್ನು ಪಾಡ್ಗೆ ಅವ್ನು ಆಟ ಆಡ್ಕೊಂಡಿರ್ತಾನೆ. ಬಟ್ ನಾನೇನು ಏನಾದರೂ ಅದು ಇದು ಮಾಡೋಕ್ಕೋಗಿ ಏನಾದ್ರು ತಗ್ಲಿಸ್ಕೊಳ್ಳೋದು, ಏನಾದ್ರು ಸ್ವಲ್ಪ ಮಾಡ್ಕೊಳ್ಳೋದು, ಈ ಥರ ಇದು ಸ್ಟೋರಿ. ಜಾಸ್ತಿ ಮಾತಾಡಿದ್ದಾಯಿತು ಅನಿಸುತ್ತೆ. ಸೊ ಬನ್ನಿ ವ್ಲಾಗ್ ನೋಡೋಣ. ನಾನು ಹೇಳ್ದೆಲ್ಲ ನೆನ್ನೆ ಮೊನ್ನೆದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ ಅಂತ, ಸೊ ಹಾಕ್ತೀನಿ ನೋಡಿ.
ಆ್ಯಂಡ್ ಸ್ವಲ್ಪ ಸೀರೆಗಳೆಲ್ಲ ಇತ್ತು ಹೊಲಿಯಾಕಣ ಮುಂದೆ ಹಬ್ಬಕ್ಕೆ, ಅದಕ್ಕೆ ಏನಾದ್ರು ಬೇಕಾಗುತ್ತೆ ಅಂದ್ಬಿಟ್ಟು ಸುಹಾಸ್ ಜೊತೆ ಬಂದಿದ್ದೆ. ನಿಮ್ಗೆ ಗೊತ್ತಿರ್ಬೋದು ನಾನು ಇಲ್ಲೇ ಹೊಲ್ಸೋದು ಚಾರ್ವಿ ಬೊಟಿಕ್ ಅಂತ. ಇವರು ಕತ್ರಗುಪ್ಪೆಯಲ್ಲಿರ್ತಾರೆ. ಇವ್ರ ಅಡ್ರೆಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಬೈ ಮಾಡಿ. ನಾನಂತೂ ಎಷ್ಟು ಸೀರೆ ತಂದೆ, ನಾನು ಒಂದು 5 ಸೀರೆ, ನಮ್ಮೊಂದು 3 ಸೀರೆ, ಆಮೇಲೆ ಒಂದು ಹಳೇದು ಒಂದು ಸೀರೆ ಇತ್ತು. ಆ ಸೀರೆಯಲ್ಲಿ ಯಾವುದಾದ್ರೂ ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡು ಬಂದಿದ್ದೆ. ಶ್ವೇತಕ್ಕ ಸಖತ್ತಾಗಿ ಹೊಲಿತಾರೆ. ಆ್ಯಂಡ್ ನೀವೇನಾದರೂ ಹೊಲ್ಸೋ ಪ್ಲ್ಯಾನ್ ಇದ್ದರೆ ಇಲ್ಲೇ ಬಂದು ಹೊಲಿಸಿ, ತುಂಬ ಚೆನ್ನಾಗಿ ನಿಮಗೆ ಲೆಹೆಂಗಾ ಆ್ಯಂಡ್ ಲಂಗ ಜಾಕೆಟು, ಬ್ಲೌಸ್ಗಳಂತೂ ಕೇಳೇಬೇಡಿ. ನನ್ನ ಸೀಮಂತದ ಬ್ಲೌಸು, ಆಮೇಲೆ ವೀರು ನಾಮಕರಣದ ಬ್ಲೌಸು, ನಂದು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳು ಶ್ವೇತಕ್ಕನೇ ಹೊಲ್ಕೊಡೋದು, ಸಖತ್ತಾಗಿ ಹೊಲ್ಕೊಡ್ತಾರೆ. ಅವ್ರ ಡಿಸೈನ್ ನೀವು ಯಾವ ಥರ ಗೂಗಲಲ್ಲಿ ಸರ್ಚ್ ಮಾಡಿ ಫೋಟೋಸ್ ತೋರಿಸ್ತೀರೋ ಅದಕ್ಕಿಂತ ಸಖತ್ತಾಗಿರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಅವ್ರ ವರ್ಕು. ನಾನು ಅದಕ್ಕೆ ಇಲ್ಲೇ ಬರೋದು. ಈ ಸತಿ ಅಂತೂ <laughs> ಮನೇಲಿ ಇದ್ದಿದ್ದು ಒಂದು 5-6 ಸೀರೆನ ಎತ್ಕೊಂಡು ಬಂದಿದ್ದೀನಿ ಯುಗಾದಿ ಹಬ್ಬಕ್ಕೆ. ಆ್ಯಂಡ್ ಮುಂದೆ ಯಾವುದೇ ಸಿಂಪಲ್ಲಾಗಿ ಎಲ್ಲರೂ ಟೆಂಪಲ್ ಹೋಗ್ತೀನಿ ಅಂದರೂ ಎಲ್ಲ ಚೆನ್ನಾಗಿರಲಿ ಅಂದ್ಬಿಟ್ಟು ಒಂದಷ್ಟು ಸೀರೆಗಳಿತ್ತು, ಎಲ್ಲನೂ ಹೊಲ್ಸ್ಕೊಳ್ಳೋಣ ಅಂತ ಕೊಟ್ಟಿದ್ದೀನಿ. ನೀವು ತುಂಬ ಜನ ಕೇಳ್ತಾ ಇರ್ತೀರಾ ಬ್ಲೌಸ್ ಡಿಸೈನ್ಸ್ದು ಒಂದು ಸಪ್ರೇಟ್ ವೀಡಿಯೋ ಮಾಡಿ ಅಂತ. ಮಾಡೋಣ ಮಾಡೋಣ ಅನ್ಕೊತೀನಿ, ಬಟ್ ಆಗ್ತಾನೇ ಇಲ್ಲ. ಬಟ್ ಖಂಡಿತ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವೀಕಲ್ಲಿ ಯಾವಾಗಾರು ಸಪ್ರೇಟ್ ಒಂದು ವ್ಲಾಗಲ್ಲಿ ಇವ್ರ ಹತ್ರ ಹೊಲ್ಸ್ಕೊಂಡಿರೋ ಬ್ಲೌಸ್ ಡಿಸೈನ್ಸ್ದು ಒಂದು ಸಪ್ರೇಟ್ ವ್ಲಾಗೆ ಮಾಡಿ ಕೊಡ್ತೀನಿ. ಆ್ಯಂಡ್ ಈ ಸೀರೆ ನಾನು ಒಂದು ಸತಿನೋ ಎರಡು ಸತಿ ಹಾಕ್ಕೊಂಡಿದ್ದೆ. ಇದರಲ್ಲಿ ಒಂಥರ ರಫಲ್ ರಫಲ್ ಥರ ಇದೆ. ಇದರಲ್ಲಿ ಏನಾದರೂ ಒಂದು ಫ್ರಾಕ್ ಥರ ಏನಾದ್ರು ಹೊಲ್ಸ್ಕೊಳ್ಳೋಣ ಅಂದ್ಬಿಟ್ಟು ತಂದಿದ್ದೆ. ಸೀರೆ ಅಂತೂ ಈಗ ಹಾಕೋತಾ ಇಲ್ಲ, ಹಾಕೊಳ್ದೇ ಇರೋದು ಸುಮ್ಮನೆ ಇಟ್ಕೊಳ್ಳೋ ಬದಲು ಅದರಲ್ಲಿ ಇವಾಗ ನೀವು ಹೊಸ್ದಾಗಿ ಚೂಡಿದಾರೋ ಇಲ್ಲ ಲಾಂಗ್ ಗೌನೋ ಇಲ್ಲ ಫ್ರಾಕೋ ಈ ಥರ ಹೊಲ್ಸ್ಕೊಂಡ್ರೆ ಅದನ್ನು ಹೊಸ ಥರ ಸ್ಟೈಲ್ ಮಾಡ್ಬೋದು. ಸೊ ಅದಕ್ಕೆ ಇದನ್ನು ತೊಗೊಂಬಂದೆ. ಕಲರೆಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಮುಂದೆ ಲಾಸ್ಟ್ ಟೈಮು ಒಂದು 10 ಸೀರೆ ಕೊಟ್ಟಿದ್ವಿ. ನಾವು ಮುಂದೆ ಇವಾಗ ಇಲ್ಲೇ ಕೊಡ್ತಾ ಇರೋದು. ಅವ್ರಿಗೂ ಅಷ್ಟೇ ಎಲ್ಲೂ ಹೊಲ್ಕೊಡೋದು ಇಷ್ಟನೇ ಆಗಲ್ಲ. ಸೊ ಇವಾಗ ನೋಡ್ಬೋದು ಅವ್ರದ್ದೊಂದು 5 ಬ್ಲೌಸು ಈಸ್ಕೊಳ್ಳೋದಿತ್ತು, ಒಂದು 5 ಈಸ್ಕೊಂಡಿದ್ದೆ, ಒಂದು 5 ಇತ್ತು. ಆ್ಯಂಡ್ ಸೀರೆದು ಫಾಲು ಜಿಗ್ಜ್ಯಾಗು ಒಂದೆರಡು ಹೆವಿಯಾಗಿ ವರ್ಕ್ ಇರೋ ಥರ ಹೊಲ್ಸಿದ್ದೆ. ಆ್ಯಂಡ್ ಇನ್ನು ಮಿಕ್ಕಿದೆಲ್ಲ ಸಿಂಪಲ್, ಅವರು ಅಷ್ಟೇನು ವರ್ಕ್ ಅದೆಲ್ಲ ಇಷ್ಟಪಡಲ್ಲಲ್ವ, ಸಿಂಪಲ್ಲಾಗಿ ಹೊಲ್ಸಿದ್ದಿದ್ದು. ಅದೊಂದು 10 ಸ್ಯಾರಿ ಇತ್ತು, ಅದೆಲ್ಲ ಈಸ್ಕೊಂಡು ಹೋಗೋದಿತ್ತು. ಸೊ ತೊಗೊಂಡು ಬಂದಿದ್ದೆ. ಖಂಡಿತ ಟ್ರೈ ಮಾಡಿ ನೀವು ಏನಾದ್ರು ಇದ್ದರೆ. ಆ್ಯಂಡ್ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ ನಿಮಗೆ ಫ್ರಾಕ್ಸು, ಆಮೇಲೆ ಈ ಸೀರೆಯಲ್ಲಿ ಲಂಗ ದಾವಣಿ ಥರ ಎಲ್ಲ ಹೊಲ್ಸ್ಕೊತಾರಲ್ಲ ಆ ಥರ ಕೂಡ ಹೊಲ್ಸ್ಕೊಬೋದು. ನಾನು ಮೊನ್ನೆ ಒಂದು ಸತಿ ಶ್ರೀನಗರಲ್ಲಿ ರತನ್ ಸಿಲ್ಕಲ್ಲಿ ಒಂದು 2-3 ತೊಗೊಂಡಿದ್ದೆ. ಆ್ಯಂಡ್ ಒಂದು ವರ್ಕ್ ಸ್ಯಾರಿ ತೊಗೊಂಡಿದ್ದೆ, ಇದು ರೆಡ್ ಸ್ಯಾರಿ, ಇದು ಮೈಸೂರು ಸ್ಯಾರಿ ಉದ್ಯೋಗಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು. 4,500 ರೂಪಾಯಿ. ಇದನ್ನು ಹೊಲ್ಸ್ಕೊಳ್ಳೋಣ ಯಾವುದಾದ್ರೂ ಫಂಕ್ಷನ್ಗೆ ಎಲ್ಲ ಏನಕ್ಕಾರು ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೆ. ಅದನ್ನೆಲ್ಲ ತಂದಿದ್ದೆ. ಒಂದಷ್ಟು ಸಿಂಪಲ್ ಪ್ಲೇನ್ ಸ್ಯಾರೀಸ್ ಕೂಡ ಇತ್ತು, ಇದನ್ನು ಯಾವ್ದಾದ್ರು ಟೆಂಪಲ್ಗೆ ಹೋಗುವಾಗ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡಿದ್ದೆ. ಪ್ಲೇನ್ ಪ್ಲೇನ್ ಸ್ಯಾರೀಸ್ಗೆ ಚೆನ್ನಾಗಿರುತ್ತೆ ಅಲ್ವಾ ಅಂದ್ಬಿಟ್ಟು ಸೊ ಅದನ್ನು ಎಲ್ಲ ಹೊಲಿ ಹಾಕೋಕ್ಕೆ ಕೊಡ್ತಾಯಿದ್ದೀನಿ. ಆ್ಯಂಡ್ ಒಂದು 2 ಮೈಸೂರು ಕ್ರೇಪ್ ಸಿಲ್ಕ್ ಕೂಡ ಇತ್ತು. ಸೊ ಹೊಲ್ದಾದ್ಮೇಲೆ ನಾನು ತೋರಿಸ್ತೀನಿ ಯಾವ್ಯಾವ ಥರ ಬ್ಲೌಸ್ ಆಗಿರ್ಬೋದು, ಆಮೇಲೆ ಯಾವ ಸೀರೆ ಏನು ಅನ್ನೋದೆಲ್ಲ. ಇಷ್ಟೆಲ್ಲ ತೊಗೊಂಡ್ರೆ ನಾನು ಮೆಷರ್ಮೆಂಟ್ ಮುಂಚೆನೇ ಕೊಟ್ಟಿರ್ತೀನಿ, ಮೆಷರ್ಮೆಂಟ್ ತಕ್ಕಾಗಿ ಹೊಲಿತಾರೆ, ಸಖತ್ತಾಗಿ ಹೊಲ್ಕೊಡ್ತಾರೆ. ಆ್ಯಂಡ್ ಅಲ್ಲಿ ಕೊಟ್ಬಿಟ್ಟು ಅಲ್ಲಿಂದ ಇದು ನೆಕ್ಸ್ಟ್ ಡೇ ನಾನು ಸೋನಿ ಒಂದಷ್ಟು ಐಟಮ್ ತೊಗೊತಾ ಇದ್ವಿ. ಇದೇನೆಂದರೆ ಇಲ್ಲಿ ಕೇರಳದವರು ಸ್ಟಾಲ್ ಥರ ಹಾಕಿರ್ತಾರೆ, ಇಲ್ಲೊಂದಷ್ಟು ಐಟಮ್ಗಳೆಲ್ಲ ಮಾರ್ತಾಯಿದ್ರು. ನಾವು ಇದೇ ರೋಡಲ್ಲಿ ಹೋಗ್ತಾಯಿದ್ವಿ, ಸರಿ ತೊಗೊಳ್ಳೋಣ, ಪ್ಯೂರ್ ಕೊಕೊನಟ್ ಆಯಿಲ್ ಆಗಿರ್ಬೋದು, ಕರ್ಬೂಜ ಹಣ್ಣು ತುಂಬ ಒಳ್ಳೆಯದು. ನನಗೆ ಸೋನಿಗೆ ಇಬ್ರಿಗೂ ಸಖತ್ ಇಷ್ಟ ಕರ್ಬೂಜ ಹಣ್ಣು, ಸೊ ಅದು ಇಸ್ಕೊಂಡ್ವಿ. ಆ್ಯಂಡ್ ಇದು ಕೇರಳದ ಒಂದು ಏನಂತೀರ ಒಂದಷ್ಟು ಸ್ನ್ಯಾಕ್ಸ್ ಕೂಡ ತೊಗೊಂಡ್ವಿ. ಬನಾನಾ ಚಿಪ್ಸ್ ಆಗಿರ್ಬೋದು, ಆಮೇಲೆ ಒಂಥರ ಅದು ಒಂದು ಏನೋ ಫ್ಲವರ್ ಥರದ್ದಿರುತ್ತೆ, ಅದು ಸ್ವಲ್ಪ ಸ್ವೀಟಾಗಿರುತ್ತೆ, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಗೆಣಸು ಇದೆಲ್ಲ ತೊಗೊಂಡ್ವಿ. ಅವ್ರದ್ದು ಪಾಪಡ್ ತುಂಬ ಚೆನ್ನಾಗಿರುತ್ತೆ, ಪಾಪಡ್ ಎಲ್ಲ ಇರುತ್ತೆ ಎಲ್ಲ ಐಟಮ್ಗಳು. ಅವರು ಯಾವಾಗೋ ಒಂದೊಂದು ಸತಿ ಇಟ್ಟಿರ್ತಾರೆ.
ನಾವು ಕೂಡ ಅಲ್ಲಿ ಒಂದಷ್ಟು ಐಟಮ್ನ ತೊಗೊಂಡು ಹೋದ್ವಿ. ಕೇರಳ ಬಾಳೆಹಣ್ಣು ಕೂಡ ಇಟ್ಟಿರ್ತಾರೆ. ವೀರುಗೆ ಯಾವಾಗಾದ್ರು ತಿನ್ನಿಸ್ಬೇಕಂದ್ರೆ ಅದನ್ನು ಕೂಡ ತೊಗೊಳ್ತೀನಿ. ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಹೇಳಬೇಕಂದ್ರೆ. ಸೊ ಅಳಸಲೆನೆಲ್ಲ ಇತ್ತು, ಅದನ್ನು ಕೂಡ ಒಂದು ತೊಗೊಳ್ಳೋಣ ಅಂದ್ಬಿಟ್ಟು ನೋಡಿ ತೊಗೊಂಡು ಮನೇಲಿ ಇಟ್ಬಿಟ್ಟು ಅಲ್ಲಿಂದ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಸಬ್ವೆಗೆ ಬಂದ್ವಿ. ನನಗೆ ಸುನಿ ಇಬ್ರಿಗೂ ಸಬ್ವೆ ಅಂದರೆ ಸಖತ್ ಇಷ್ಟ. ನೀವು ನನ್ನ ಸಬ್ಸ್ಕ್ರೈಬರ್ಸ್ ಆದರೆ ಗೊತ್ತಿರುತ್ತೆ, ಸಖತ್ ಇಷ್ಟಪಟ್ಟು ವೆಜ್ ಐಟಮ್ ನಾವು ಏನಾದ್ರು ತಿಂತೀವಿ ಅಂದರೆ ಅದು ಸಬ್ವೆ. ಸುನಿಗೂ ಅಷ್ಟೇ, ಅವರು ಅವಾಗ ಆಫೀಸ್ಗೆ ಹೋಗೋ ಟೈಮಿಂದನೂ ಇದನ್ನ ಜಾಸ್ತಿ ತಿಂತಾಯಿದ್ರು ಅಂತ ನನಗೆ ಒಂದು ಸತಿ ಲವ್ ಮಾಡುವಾಗ ಕರ್ಕೊಂಡೋಗಿದ್ರು, ನನಗೂ ಇಷ್ಟ ಆಗೋಯ್ತು. ಅವಾಗಿಂದ ಯಾವಾಗಾರು ಈ ಥರ ಇಬ್ಬರೇ ಯಾವಾಗಾರು ಎಲ್ಲಾರು ಆಚೆ ಬಂದಾಗ ತಿನ್ಕೊಂಡು ಹೋಗ್ತೀವಿ. ವೀರುನ ನಾವು ಅಮ್ಮನ ಮನೇಲಿ ಬಿಟ್ಟಿದ್ದೆ, ಸೊ ನಾವಿಬ್ಬರೇ ಬಂದಿದ್ವಿ. ಒಳ್ಳೆ ಈಗಲೂ ಕೂಡ ಲವರ್ಸ್ ಥರ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಬ್ಬರು ಸುತ್ತಾಡಿಕೊಂಡು ಇರ್ತೀವಿ, ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಆಚೆನೂ ನಮಗೆ ಸಿಗ್ತಾ ಇರ್ತಾರೆ, ಎಲ್ಲೇ ಹೋದರೂ ನಾವು ಆಚೆ ಯಾರು ಸಬ್ಸ್ಕ್ರೈಬರ್ ಸಿಗ್ತಾ ಇರ್ತಾರೆ. ಸೊ ಖುಷಿ ಆಗುತ್ತೆ. ಆ್ಯಂಡ್ ಅಲ್ಲಿಂದ ನನ್ನ ಫೇವ್ರೇಟ್, ನನಗೆ ಜಾಸ್ತಿ ಇಷ್ಟ ಆಗೋದು ವೆಜ್ಜಿ ಡಿಲೈಟ್ ಅಂತ, ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ರೋಸ್ಟೆಡ್ ಗಾರ್ಲಿಕ್ ಬ್ರೆಡ್ನ ತೊಗೊಂಡ್ರೆ ಫುಲ್ ಸಖತ್ತಾಗಿರುತ್ತೆ. ನಾನು ವೆಜ್ಜು, ಸುನಿ ನಾನ್ ವೆಜ್ ತಿಂತಾಯಿದ್ರು.
ಚೆನ್ನಾಗಿದೆಯಾ? ಚಿಕನ್ ಈ ಥರ ಬರ್ಗೆಟ್ಟಿರೋ ಥರ ತಿನ್ನೋದು ನೋಡಾಗಲೇ. ಛೀ, ಎಲ್ಲ ಬೀಳ್ಸ್ಕೊಂಡೆಲ್ಲ ರ್ಯಾಪರ್ ಏನಕ್ಕೆ ಕೊಟ್ಟಿರೋದು?
ಆ್ಯಂಡ್ ತುಂಬ ಜನ ಸ್ವಾತಿ ಟೂ ವೀಲರ್ ಏನಾಯಿತು, ಯಾವ ಡಿಸೈಡ್ ಮಾಡಿದ್ರಿ ಅಂತ ಕೂಡ ಕೇಳ್ತಾಯಿದ್ರಿ. TVS ನೋಡಿದ್ವಿ ಜುಪಿಟರ್, ಆ್ಯಂಡ್ ಇವತ್ತು ಆ್ಯಕ್ಸೆಸ್ ನೋಡೋಣ ಸುಜುಕಿ ಅಂತ ಬಂದ್ವಿ. ನನ್ನ ಹತ್ರ ಮುಂಚೆನೇ ಇತ್ತು, ಬಟ್ ಸುನಿಗೆ ನೋಡಬೇಕು ಅಂತ ಇಷ್ಟ ಆಯಿತು. ಸರಿ ಬಂದು ಶೋರೂಮಲ್ಲಿ ಪ್ರೈಸ್ ಕೊಟೇಶನ್ ಎಲ್ಲ ತೊಗೊಂಡು ಬಂದ್ವಿ. ಇದಕ್ಕಿಂತ ನನಗೆ ಜುಪಿಟರೇ ಇಷ್ಟ ಆಯಿತು. ಸ್ವಲ್ಪ ದೊಡ್ಡ ಗಾಡಿ ಆ್ಯಂಡ್ ಡಿಕ್ಕಿ ಎಲ್ಲ ಜಾಸ್ತಿ ಸ್ಪೇಷಿಯಸ್ ಆಗಿದೆ. ವೀರುದು ಏನಾದರೂ ನನ್ನ ಬ್ಯಾಗೆಲ್ಲ ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಬಟ್ ಸುನಿಗೆ ಆ್ಯಕ್ಸೆಸ್ ಇಷ್ಟ ಆಗಿತ್ತು. ಸೊ ಇಬ್ಬರು ಡಿಸ್ಕಸ್ ಮಾಡ್ತಾಯಿದ್ದೀವಿ. ನಾನು ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ ಯಾವುದೋ ಬುಕ್ ಮಾಡಿದ್ವಿ, ಫೈನಲ್ ಮಾಡಿದ್ವಿ, ಓಕೆನಾ? ಅಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಬಲ್ಲ bye, lots of love, thanks for watching.